ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಅನುಪಮ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸೊ ಈ ಸುಷ್ಮಾ ಅವರು ಮತ್ತು ಅನುಪಮ ಅವರು ಒಂಥರ ಕಲರ್ಸ್ ಕನ್ನಡ ಆ್ಯಂಡ್ ಬಿಗ್ ಬಾಸ್ಗೆ ಒಂಥರ ಪರ್ಮನೆಂಟ್ ಕಸ್ಟಮರ್ ಇದ್ದಂಗೆ. ಯಾವಾಗಲೂ ಅವ್ರು ಬರ್ತಾನೆ ಇರ್ತಾರೆ ಪ್ರತಿ ಸೀಸನ್. ಆ್ಯಂಡ್ ಯಾವಾಗವಾಗ ಅವಕಾಶ ಇರುತ್ತೆ, ಸೊ ಆ ಟೈಮಲ್ಲಿ ಬರ್ತಾನೆ ಇರ್ತಾರೆ. ಆ್ಯಂಡ್ ಲಾಸ್ಟ್ ಟೈಮ್ ತಾರಾ ಅವರು ಬಂದಿದ್ರು. ಸೊ ಮೇ ಬಿ ಈ ಸರಿ ಅವ್ರು ಮಿಸ್ ಆಗಿದ್ದಾರೆ ಅಂತ ಅನ್ಕೊಂತೀನಿ. ಬಟ್ ಸುಷ್ಮಾ ಆ್ಯಂಡ್ ಅನುಪಮ ಅಂತ ಬಂದಾಗ, Colors Kannada so Bigg Boss ಅಂತ ಬಂದಾಗ, ಸೊ ಅವರು ಅವಾಗವಾಗ ಬರ್ತಾನೆ ಇರ್ತಾರೆ. ಓಕೆ, ಸೊ ಒಂದು ಏನಾದರೂ ಅಟ್ಲೀಸ್ಟ್ ಒಂದು ಎಂಟರ್ಟೈನ್ಮೆಂಟ್ ತೊಗೊಂಡು ಬರ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸುದೀಪ್ ಸರ್ ಒಂದು ಅನುಪಸ್ಥಿತಿಯಲ್ಲಿ ಸೊ ಇವಾಗ ಸೊ ಇವತ್ತಿನ ಎಪಿಸೋಡಲ್ಲಿ ಅನುಪಮ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ನೀವು ಆಲ್ರೆಡಿ ಸಿಕ್ಕಾಪಟ್ಟೆ ಫನ್ ನಡೀತಾ ಇದೆ. ಅಲ್ಲಿ ಸ್ಪರ್ಧಿಗಳೇ ಸ್ಪರ್ಧಿಗಳನ್ನು ಒಂದು ರೀತಿಯಲ್ಲಿ ಇಂಟ್ರೊಡ್ಯೂಸ್ ಮಾಡೋ ರೀತಿಯಲ್ಲಿ ಒಂದು ಆಕ್ಟಿವಿಟಿ ಅನ್ನೋ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಅಲ್ಲಿ ಸ್ಟಾರ್ಟಿಂಗಲ್ಲಿ ಅಶ್ವಿನಿ ಆ್ಯಂಡ್ ರಘು ಮಧ್ಯೆ ಸಿಕ್ಕಾಪಟ್ಟೆ ಫನ್ ನಡೀತಾ ಇದೆ. ಆ್ಯಂಡ್ ನಾನು ಇವರಿಬ್ಬರು ನೋಡ್ತಾ ಸಿಕ್ಕಾಪಟ್ಟೆ ಒಂಥರ ಜೋಡಿ ಚೆನ್ನಾಗಿದೆ. ಸ್ಟಾರ್ಟಿಂಗಲ್ಲಿ ಏನು ಸ್ವಲ್ಪ ಕಿತ್ತಾಟ ಆಯಿತು ಎಂಟ್ರಿ ಕೊಟ್ಟಂಗೆನೆ ರಘು ಅವರು. ಬಟ್ ಅದಾದಮೇಲೆ ಹೊರಗಡೆಗೆಲ್ಲ ಕೆಲವೊಂದು ಏನು ಮೀಮ್ಸ್ಗಳು ಅದು ಇದು ಟ್ರೋಲ್ಗಳೆಲ್ಲ ಓಡಾಡ್ತಾ ಇತ್ತು. ಅದಾದ್ಮೇಲೆ ಅನ್ಕೊಂಡಿದ್ದೆ ಇವ್ರದ್ದು ಒಂದಾದ್ರೂ ಒಂದು ಅಟ್ಲೀಸ್ಟ್ ಒಂದು ಈ ವೀಕೆಂಡ್ ಎಪಿಸೋಡಲ್ಲಿ, ಸಂಡೇ ಎಪಿಸೋಡಲ್ಲಿ ಒಂದು ಈ ಟ್ರೋಲ್ಗಳು ಮೀಮ್ಸ್ಗಳನ್ನ ಪ್ಲೇ ಮಾಡ್ಬೇಕು ಅನ್ಕೊಂಡಿದ್ದೆ. ಅದು ಕೆಲವು ಟೈಮಲ್ಲಿ ಆಗಿದೆ, ಇನ್ನೂ ಅಷ್ಟು ಇದು ಆಗಿರಲಿಲ್ಲ. ಬಟ್ ಇವಾಗ ಬಿಗ್ ಬಾಸ್ ಮನೆ ಒಳಗೆ ಅದು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ರಘು ಆ್ಯಂಡ್ ಅಶ್ವಿನಿ ಅಂತ ಬಂದಾಗ ಡ್ಯಾನ್ಸ್ ಮಾಡೋದಾದ್ರಾಗಿರ್ಬೋದು ಆ್ಯಂಡ್ ಫನ್ನಾಗಿ ಏನೋ ಒಂದು ಏನೋ ಒಂದು ಆ್ಯಕ್ಟಿವಿಟಿ ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ಸುದೀಪ್ ಸರ್ ಕೂಡ ಅದನ್ನು ವೀಕೆಂಡಲ್ಲಿ ಸಂಡೇ ದಿನ ಲಾಸ್ಟ್ ಒಂದು ಎರಡು ವೀಕ್ ನೋಡ್ತಾ ಇದ್ರು ಕೂಡ ಸೊ ಡ್ಯಾನ್ಸ್ ಮಾಡುವಂಥದ್ದು ತುಂಬ ಅದನ್ನು ಚೆನ್ನಾಗಿ ಮಾಡಿಸ್ತಿದ್ದಾರೆ. ಆ್ಯಂಡ್ ಸುಮಾರು ಜನಕ್ಕೆ ಇಷ್ಟನೂ ಕೂಡ ಆಗ್ತಾ ಇದೆ. ಅವರಿಬ್ಬರು ಹೆಂಗೆ ಅಂದರೆ ಇಬ್ಬರು ಕೂಡ ಸ್ಟೇಜ್ ಮೇಲೆ ಒಂದು ಬಂದು ನಿಂತ್ಕೊಂಡ್ರೆ ಒಂಥರ ಫನ್ ಅನ್ನೋ ರೀತಿಯಲ್ಲಿ ಅಥವಾ ಒಂದು ಮುಖದಲ್ಲಿ ಏನೋ ಒಂಥರ ಮಂದಹಾಸ ಬಂದಂಗೆ ಆಗುತ್ತೆ ನಮಗೆ ನೋಡೋರಿಗೂ ಕೂಡ. ಯಾಕಂದ್ರೆ ನಾವು ಇವಾಗ ಗಿಲ್ಲಿ ಕಾವ್ಯ ಬಂದರೆ ಅಥವಾ ಸೂರಜ್ ಅಂಡ್ ರಾಶಿಕಾ ಬಂದರೆ ಅಷ್ಟಿದು ಅನ್ಸಲ್ಲ. ರಘು ಆ್ಯಂಡ್ ಅಶ್ವಿನಿ ಅಂತ ಬಂದರೆ ಏನೋ ಒಂಥರ ಅದು ಖುಷಿ ನೋಡಲಿಕ್ಕೆ ಆ ಥರ ಆಗುತ್ತೆ. ಆ್ಯಂಡ್ ಅದೇ ರೀತಿಯಲ್ಲಿ ನೋಡ್ತಾ ಇದ್ರಲ್ಲ ಅಶ್ವಿನಿ ಅವರು ಇಲ್ಲಿ ನಮ್ಮ ರಘು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಅಶ್ವಿನಿ ಹೇಳುವಂಥದ್ದು ಏನು ಅಂತಂದರೆ, ಅವತ್ತು ರಘುನ ಕಂಡೆ, ಸೊ ಇವತ್ತು ಒಂದು ಮಗು ನೋಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ ಥರ ಹೇಳುವಂಥದ್ದು ನೋಡ್ತಾ ಇದ್ರೇ ಖುಷಿ ಆಗುತ್ತೆ. ಅಂಡ್ ಅಶ್ವಿನಿ ಅವರು ಸ್ಟಾರ್ಟಿಂಗಲ್ಲಿ ರಘು ಅಂದಾಗ ಬಂದಾಗ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಕಿತ್ತಾಟನೇ ಆಡಿದ್ರು. ಅದಾದಮೇಲೆ ಇವತ್ತು ಇಷ್ಟು ದಿನ ಆದಮೇಲೆ ಈ ಥರ ಸ್ಟೇಟ್ಮೆಂಟ್ ಬರುವಂಥದ್ದು ತುಂಬ ಖುಷಿ ಆಗುತ್ತೆ. ಅದಾದಮೇಲೆ ಪ್ರೀತಿಯಿಂದ ಈ ಮನೇಲಿ ಎಲ್ಲರೂ ಕೂಡ ರಘುವಣ್ಣ ರಘುವಣ್ಣ ಅಂತಾರೆ. ರಘುವಣ್ಣ ಅಂತ ಕರಿಬೇಕು ಅಂತ ಅನ್ಸುತ್ತೆ, ಆದ್ರೆ ಅಂತ ಅಲ್ಲಿ ಹೇಳಿ ಎಲ್ಲರೂ ಕೂಡ ಅಲ್ಲಿ ನೋ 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 ಕರಿಯಲ್ಲ ಕರಿಯಲ್ಲ ಅಂತ ಹೇಳೋ ರೀತಿಯಲ್ಲಿ ಅಲ್ಲಿ ಧ್ರುವಂತಾದ್ರೂ ಆಗಿರ್ಬೋದು ಗಿಲ್ಲಿ ಆದ್ರೂ ಆಗಿರ್ಬೋದು ಮಾತಾಡ್ತಿದ್ದಾರೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ರಘು ಅವ್ರು ಹೇಳ್ತಾರೆ, ಆ್ಯಸ್ ಎ ಪರ್ಸನ್ ನನಗೆ ಅಶ್ವಿನಿ ಅಂದ್ರೆ ತುಂಬ ಇಷ್ಟ ನನಗೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇದು ನೋಡಿದಂಥ ಅಲ್ಲಿ ಗಿಲ್ಲಿ ಎಕ್ಸ್ಪ್ರೆಷನ್ ನೋಡಬೇಕು ನೀವು, ಏನು ನಡೀತಾ ಇದೆ ಬಿಗ್ ಬಾಸ್ ಮನೆ ಒಳಗಡೆಗೆ ಇವರಿಬ್ಬರ ಮಧ್ಯೆ ಅಂತ. ಅವನಿಗೆ ಫುಲ್ ಶಾಕ್ ಆಗೋಗ್ಬಿಟ್ಟಿದೆ. ಅವ್ನ ಮುಖ ನೋಡ್ತಾ ಇದ್ರೆ, ಅವ್ನ ಫೇಸ್ ಎಕ್ಸ್ಪ್ರೆಷನ್ ನೋಡ್ತಾ ಇದ್ರೇನೆ ಫುಲ್ ಶಾಕ್ ಆಗೋಗ್ಬಿಟ್ಟೆ. ಏನು ಇಬ್ರು ಹಿಂಗೆ ಒಬ್ರಿಗೊಬ್ರು ಹೊಳ್ಕೊಂತವ್ರಲ್ಲ ಅನ್ನೋ ರೀತಿನಲ್ಲಿ ಒಂದಷ್ಟು ಅವರು ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಅಲ್ಲಿ ಅಶ್ವಿನಿ ಹೇಳಿದ್ದಾದ್ಮೇಲಂತೂ ಗಿಲ್ಲಿ ಫುಲ್ ಶಾಕ್ ಆಗೋಗ್ಬಿಟ್ಟವನೆ. ಆಮೇಲೆ ಗಿಲ್ಲಿ ಹೇಳುವಂಥದ್ದು, ಅಕ್ಕ ಇದು ಸ್ವಯಂವರ ರೀತಿನಲ್ಲಿ ಫೀಲ್ ಆಗ್ತಿದೆ ನನಗೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಆ ರೀತಿಯಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಂತಿದ್ರಲ್ಲ ನಾಚ್ಕೊಂಡು ಇದೆಲ್ಲನೂ, ಅದನ್ನ ನೋಡ್ಬಿಟ್ಟು ಅವನಿಗೆ ಫುಲ್ ಶಾಕ್ ಆಗಿ ಇದು ಒಂದು ರೀತಿಯಲ್ಲಿ ಸ್ವಯಂವರ ಅನ್ನೋ ರೀತಿಯಲ್ಲಿ ಅವನಿಗೆ ಫೀಲ್ ಆಗ್ತಿದೆ ಅಂತ ಹೇಳ್ತಿದ್ದಾನೆ. ಸಖತ್ತಾಗಿದೆ ಆ್ಯಂಡ್ ಖುಷಿ ಆಗುತ್ತೆ ಈ ರೀತಿಯಲ್ಲಿ ಒಂಥರ ಬಾಂಡಿಂಗ್ ಇರೋವಂಥದ್ದು. ಸ್ಟಾರ್ಟಿಂಗಲ್ಲಿ ಕಿತ್ತಾಡಿದ್ರು, ಅಗೇನ್ ತಿರ್ಗಾ ಇವಾಗ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ರೆ ಗಿಲ್ಲಿ ಸಾರಿ ನಮ್ಮ ರಘು ಅವರು ಅವಾಗವಾಗ ಅಶ್ವಿನಿ ಬಗ್ಗೆ ಮಾತಾಡ್ತಿರ್ತಾರೆ ಹಿಂದೆ, ಗಿಲ್ಲಿ ಬಗ್ಗೆನೂ ಮಾತಾಡ್ತಾರೆ ಬಿಡಿ, ಅದ್ರ ಬೇರೆ ವಿಷಯ. ಅಂದರೆ ಅವ್ರು ಚೇಂಜ್ ಆಗಲ್ಲ, ಅವರು ಸುಮ್ಮನೆ ಹಾಗೆ ಮಾತಾಡ್ತಾರೆ, ಸುಮ್ಮನೆ ಅವ್ರು ಆವಾಗ ಚೇಂಜ್ ಆಗಿದೆ ಟೂ ಪಾಯಿಂಟ್ ಅದು ಇದು ಅಂತಾರೆ, ಬಟ್ ಅವ್ರು ಚೇಂಜ್ ಆಗಲ್ಲ ಅಂತ ಹಿಂದೆ ಮಾತಾಡ್ತಾರೆ. ಇಲ್ಲಿ ನೋಡಿದ್ರೆ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ಅವರ ಅವ್ರ ಥರ ಆ್ಯಸ್ ಅ ಪರ್ಸನ್ ತುಂಬ ಇಷ್ಟ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂಥರ ಖುಷಿ ಅಂತೂ ಇದೆ ನಮಗೆ ನೋಡಲಿಕ್ಕೆ. ಆ್ಯಂಡ್ ಅದೇ ಅಶ್ವಿನಿ ಆ್ಯಂಡ್ ರಘು ಅಂತ ಬಂದಾಗ ಒಂದು ಫನ್ ಆಗಿ ನೋಡೋದಿದ್ರೆ ನನ್ನ ಪ್ರಕಾರ ಅಶ್ವಿನಿ ಆ್ಯಂಡ್ ರಘು ಅಂತ ಬಂದಾಗ ಒಂದು ಒಳ್ಳೆ ಪೇರ್ ಅಂತ ಅನ್ಸುತ್ತೆ. ಜಸ್ಟ್ ಫನ್, ಬಟ್ ಅದು ತುಂಬ ಸೀರಿಯಸ್ ಆಗೆಲ್ಲ ಹೋಗೋಕೆ ಹೋಗ್ಬಿಡಿ. ಆ್ಯಂಡ್ ಇದಾದ್ಮೇಲೆ ನನ್ನ ಪ್ರಕಾರ ಅಶ್ವಿನಿ ಅವರು ಸೊ ರೀಸೆಂಟ್ ಟೈಮಲ್ಲಿ ಟೂ ಪಾಯಿಂಟ್ ಅಂತ ಏನು ಹೇಳ್ತೀವಿ, ಖಂಡಿತವಾಗ್ಲೂ ಚೇಂಜಸ್ ಅಂತೂ ನನಗಂತೂ ಕಾಣ್ತಾ ಇದೆ. ನಿಮಗೆ ಕಾಣಿಸಿದ್ವೋ ಬಿಟ್ಟಿದ್ವೋ ಗೊತ್ತಿಲ್ಲ ನನಗೆ, ನೀವು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಶ್ವಿನಿ ಟೂ ಪಾಯಿಂಟ್ ಅಂತ ಬಂದಾಗ ಅನ್ನೆಸೆಸರಿಯಾಗಿ ಕೆಲವ್ರ ಮೇಲೆ ಜಗಳಕ್ಕೆ ಹೋಗುವಂಥದ್ದು, ಸೊ ಅನ್ನೆಸೆಸರಿಯಾಗಿ ಕಿತ್ತಾಟ ಮಾಡುವಂಥದ್ದು, ಸೊ ಅವಾಚ್ಯ ಶಬ್ದಗಳನ್ನ ಬಳಸುವಂಥದ್ದು, ಅದ್ರ ಇತ್ತೀಚಿನ ಒಂದು ವಾರಗಳಲ್ಲಿ ನೋಡಿಲ್ಲ ನಾನು. ಮೊನ್ನೆ ಕಾವ್ಯ ಎದುರುಗಡೆಗೆ ಅದು ಒಂದು ಏನು ನಿಮ್ಮ ಅಮ್ಮಂಗೆ ಹೋಗಿ ಹೇಳು ಅನ್ನೋದು ಒಂದು ಬಿಟ್ಟರೆ ನನಗೆ ಯಾವುದೇ ರೀತಿಯಲ್ಲಿ ಬೇರೆದು ಆ ಥರ ಕಂಡಿಲ್ಲ, ಗೊತ್ತಿಲ್ಲ. ಮೇ ಬಿ ಸ್ಟ್ರಾಂಗ್ ಕಂಟೆಂಡರ್ ಅಂತ ಅನಿಸುತ್ತೆ ನನಗೆ ಟಾಪ್ ಫೈವ್ಗೆ. ಸೊ ನೋಡೋಣ ಅಶ್ವಿನಿ ಅವ್ರು ಎಲ್ಲಿ ಬಂದು ನಿಂತ್ಕೊಂತಾರೆ. ಆ್ಯಂಡ್ ರಘು ಅವರು ಕೂಡ ಅಷ್ಟೇ. ಸೊ ನಿನ್ನೆ ಆಲ್ರೆಡಿ ಈ ವಾರ ಸೇವ್ ಆಗಿದ್ದಾರೆ. ಸೊ ಮುಂದಿನ ಒಂದು ವಾರಗಳಲ್ಲಿ ಹೇಗೆ ಆಡ್ತಾರೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಆ್ಯಂಡ್ ನೋಡೋಣ ಎಪಿಸೋಡಲ್ಲಿ ಇನ್ನೂ ಯಾವ್ಯಾವ ರೀತಿಯಲ್ಲಿ ಫನ್ನ ಇರುತ್ತೆ ಅಂತ. ಓಕೆ, ಆ್ಯಂಡ್ ಆಲ್ರೆಡಿ ನಿನ್ನೆ ಒಂದು ಎಪ್ ಎಲಿಮಿನೇಷನ್ ಆಗಿದೆ ಸೂರಜ್ ಅವ್ರದ್ದು. ಆ್ಯಂಡ್ ನಾನು ಅನ್ಕೊಂಡಿಲ್ಲ ಮೇ ಬಿ ಸೂರಜ್ ಹೋಗ್ತಾರೆ ಅಂತ. ಆ್ಯಂಡ್ ನಿನ್ನೆ ಬೆಳಗ್ಗೆ ಪ್ರೋಮೋ ಕೂಡ ಮಿಸ್ಲೀಡಿಂಗ್ ಆಗಿತ್ತು. ಆ್ಯಂಡ್ ಸೊ ಇವತ್ತಿನ ಎಪಿಸೋಡಲ್ಲಿ ಯಾರು ಹೋಗ್ತಾರೆ ಅನ್ನೋದು ನೋಡಬೇಕು. ಆ್ಯಂಡ್ ಆಲ್ಮೋಸ್ಟ್ ಸ್ಪಂದನ ಅಂತ ಹೇಳ್ತಿದ್ದಾರೆ. ಅಗೇನ್ ಎಪಿಸೋಡ್ ನೋಡೋವರೆಗೂ ಕೂಡ ಯಾವುದೂ ಕೂಡ ಕ್ಲಾರಿಟಿ ಸಿಗಲ್ಲ, ಸುಮ್ಮನೆ ಅಪ್ಡೇಟ್ಗಳು ಬರ್ತಾ ಹೋಗುತ್ತೆ. ಆ್ಯಂಡ್ ಇವ್ರ ಪ್ರೋಮೋಗಳೇ ಮಿಸ್ಲೀಡ್ ಆಗ್ತಾ ಇದ್ದಾವೆ, ಇನ್ನು ಅಪ್ಡೇಟ್ಗಳು ಯಾವ ಲೆಕ್ಕ ಅಲ್ವೇ? ಸೊ ಎಪಿಸೋಡ್ ನೋಡಿ ನೆಕ್ಸ್ಟ್ ಮಾತಾಡೋಣ ಅಂತ ಹೇಳ್ತೀನಿ. ಓಕೆ, ಸೊ ಸದ್ಯಕ್ಕೆ ಹೊಡೆದಿಲ್ಲ ಅಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.